ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತದೆ ಇಲ್ಲಿ, ಕರ್ಣನ ಲಾಕ್ ಮಾಡಿದ್ದಾರೆ. ಇಲ್ಲಿ ಕರ್ಣ ಆ ಒಂದು ಹೊರಗಡೆ ಊರಾಚೆ ಇರ್ತಕ್ಕಂಥ ಆ ಒಂದು ದೇವಸ್ಥಾನ, ಆ ಜೊತೆಗೆ ಅಲ್ಲೇ ಸುತ್ತಮುತ್ತ ಇರ್ತಕ್ಕಂಥ ಆ ಒಂದು ಕಾಡಿನ ಥರ ಇರ್ತಕ್ಕಂಥ ಪ್ರಬೇ ಪ್ರದೇಶದಲ್ಲಿ ಉಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಾಗೆ ಬಂದಿದೆ. ಇಲ್ಲಿ ವನಜ ಪ್ಲಾನ್ ಏನು ಮಾಡಿದ್ದಾರೆ ಕರ್ಣ ಅಲ್ಲಿ ಲಾಕ್ ಆಗೋದಕ್ಕೆ, ಜೊತೆಗೆ ಮನೆಯವರೆಲ್ಲ ಅಲ್ಲಿಂದ ಹೊರಟ್ರ ಈ ಕಡೆ ಸಾಹಿತ್ಯ ತಗೊಂಡ ನಿರ್ಧಾರ ಏನು, ಕಾಲೇಜ್ನಲ್ಲಿ ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೇವಸ್ಥಾನದಿಂದ ಎಲ್ಲರೂ ಕೂಡ ಹೊರಡ್ತಾರೆ. ಬಾಬಾ ಕೂಡ ಎಚ್ಚರಿಕೆ ಕೊಡ್ತಾರೆ. ಆ ಎಚ್ಚರಿಕೆ ಯಾರಿಗಪ್ಪ, ಒಂದು ಅರುಂಧತಿ ಅವ್ರಿಗ ಅಥವಾ ವನಜ್ ಅವ್ರಿಗ? ಈ ಕಡೆ ವನಜ್ ಅವರು ತನಗೆ ಅಂತ ಅನ್ಕೋತಿದ್ದಾರೆ, ಅರುಂಧತಿ ಅವ್ರು ಕೂಡ ಒಂದು ಕ್ಷಣ ಬಿಚ್ಚು ಬೀಳ್ತಾರೆ. ಖಂಡಿತ ಇಲ್ಲಿ ಅರುಂಧತಿ ಅನ್ಕೊಂಡಷ್ಟು ಒಳ್ಳೆಯವರಲ್ಲ ಅನ್ನೋದು ಗೊತ್ತಾಗ್ತದೆ. ಅರುಂಧತಿ ಖಂಡಿತ ಅವರ ಮುಖದ ಹಿಂದೆ ಮತ್ತೊಂದು ಮುಖ ಇದೆ ಅಂತಾನೆ ಹೇಳ್ಬೋದು. ಬಟ್ ಇನ್ನೂ ಕೂಡ ಅದು ಯಾವುದೇ ರೀತಿಲೂ ಕೂಡ ರಿವೀಲ್ ಆಗಿಲ್ಲ. ಜೊತೆಗೆ ಇಲ್ಲಿ ಕಾರ್ ಹತ್ರ ಬಂದು ಇನ್ನೇನೋ ಹೋಗ್ಬೇಕು ಮನೆಗೆ, ಅಷ್ಟರಲ್ಲಿ ಈ ಕಡೆ ಕಾರ್ ನೋಡಿದ್ರೆ ಪಂಚರ್ ಆಗ್ಬಿಟ್ಟಿದೆ. ಒಂದಲ್ಲ ಎರಡು ಟೈರ್ ಕೂಡ ಪಂಚರ್ ಆಗ್ಬಿಟ್ಟಿದೆ. ಇದನ್ನ ನೋಡಿದೆ ಹೇಗಾಯ್ತು ಇದು ಅಂತ ಯೋಚನೆ ಮಾಡ್ತಿದ್ರೆ ಇದನ್ನೆಲ್ಲ ಕೂಡ ಮಾಡಿದ್ದು ವನುಜ್ ಅವರು. Because ಯಾವುದೇ ಕಾರಣಕ್ಕೂ ಕೂಡ ಕರ್ಣ ಇಲ್ಲಿಂದ ಹೊರಡಬಾರ್ದು ಅನ್ನೋದು ಅವರ ಉದ್ದೇಶ ಆಗಿರೋದ್ರಿಂದಾಗಿ ಇಲ್ಲಿ ಎರಡು ಟೈರನ್ನ ಕೂಡ ಪಂಚರ್ ಮಾಡಿ ಟೈಮ್ ವೇಸ್ಟ್ ಮಾಡ್ತಿದ್ದಾರೆ. ತದನಂತರ ಈ ಕಡೆ ಕರ್ಣ, ನೀವು ಎಲ್ಲರೂ ಕೂಡ ಮನೆಗೆ ಹೋಗಿ, ನಾನು ಇದನ್ನ ರಿಪೇರಿ ಮಾಡಿಸ್ಕೊಂಡು ಬರ್ತೀನಿ, ಬರುತ್ತೆ ಎಲ್ಲರನ್ನ ಕೂಡ ನಿನ್ನ ಕಾರಲ್ಲಿ ಮನೆಗೆ ಕರ್ಕೊಂಡು ಹೋಗು ಅಂತ. ಆದ್ರೆ ಇಲ್ಲಿ ಅರುಂಧತಿ ಅವ್ರು ಮಾತ್ರ ಬೇಡ ಕಾರಣ, ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಒಟ್ಟಿಗೆನೆ ಬಂದಿದ್ದೀವಿ, ಎಲ್ಲ ಕೂಡ ಒಟ್ಟಿಗೆನೆ ಹೋಗೋಣ, ಅಲ್ಲಿ ತನಕ ನಾವು ದೇವಸ್ಥಾನದಲ್ಲಿ ಕಾಯ್ತಿರ್ತೀವಿ, ನೀನು ರಿಪೇರಿ ಮಾಡಿಸು ಅಂತ ಹೇಳ್ತಿದ್ದಾರೆ. ಇಲ್ಲಮ್ಮ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಇಲ್ಲಿ ಸುತ್ತಮುತ್ತ ನೋಡಿದ್ರೆ ಯಾವುದೇ ರಿಪೇರಿ ಶಾಪ್ ಇಲ್ಲ ಅಂತ ಅನ್ನಿಸ್ತದೆ, ಹಾಗಾಗಿ ಮೆಕ್ಯಾನಿಕ್ ಹುಡ್ಕೊಂಡು ಹೋಗಿ ರಿಪೇರಿ ಮಾಡಿಸ್ಕೊಂಡು ಬರುವಷ್ಟರಲ್ಲಿ ಲೇಟ್ ಆಗಬಹುದು, ನೀವು ಹೊರಡಿ, ಇಲ್ಲಿರೋದು ಬೇಡ, ನಾನು ರಿಪೇರಿ ಮಾಡಿಸಿ ಬರ್ತೀನಿ ಅಂತಾರೆ. ಸರಿ ಅಣ್ಣ, ನಾನೆಲ್ಲನೂ ಕೂಡ ಕರ್ಕೊಂಡು ಹೋಗ್ತೀನಿ ಅಂತ ಭರತ್ ಕೂಡ ಹೇಳ್ತಾನೆ. ನಂತರ ಅರುಂಧತಿಯವರು ಹೋಗ್ತಿರ್ತಾರೆ, ಮತ್ತೆ ವಾಪಸ್ ಬಂದು ಹುಷಾರು ಕಂದ ಅಂತ ಹೇಳ್ತಾರೆ. ನೀವೇನು ಯೋಚನೆ ಮಾಡಬೇಡಿ ಅಮ್ಮ, ನಾನು ಹುಷಾರಾಗೇ ಇರ್ತೀನಿ ಅಂತ ಹೇಳಿ ಎಲ್ಲರನ್ನ ಕೂಡ ಕರ್ಣ ಕಳಿಸ್ಕೊಡ್ತಾರೆ. ನಂತರ ಈ ಕಡೆ ಸಾಹಿತ್ಯ ಮನೆಗೆ ಬಂದಿದ್ದಾಳೆ, ತುಂಬಾನೇ ಅಳ್ತಿದ್ದಾಳೆ. Because ಕಾಲೇಜಲ್ಲಿ ಆಗಿರ್ತಕ್ಕಂಥದ್ದು ಅವಳಿಗೆ ಅಷ್ಟಿಷ್ಟೆಲ್ಲ ಅದನ್ನ ನೆನಪು ಮಾಡಿಕೊಂಡು ಹೆದರುತ್ತಿದ್ದಾಳೆ, ಬೆದರುತ್ತಿದ್ದಾಳೆ. ಎಲ್ಲರೂ ಕೂಡ ಬಂದು ಸಾಹಿತ್ಯ ನನ್ನ ಮದುವೆ ಆಗು, ನನ್ನ ಮದುವೆ ಆಗು, ನಾನು ನಿನ್ನ ಚೆನ್ನಾಗಿ ನೋಡ್ಕೋತೀನಿ, ರಾಣಿ ಥರ ನೋಡ್ಕೋತೀನಿ, ತುಂಬ ಚೆನ್ನಾಗಿ ನೋಡ್ಕೋತೀನಿ, ನನ್ನ ಹಾರ ಹಾಕು, ನನ್ನ ಹಾರ ಹಾಕು ಅಂತ ಹೇಳಿ ಕಿರ್ಚ್ಕೊಂಡು ಅವಳು ಬಂದಿಂದೆ ಓಡ್ ಬಂದದನ್ನ ನೆನಪು ಮಾಡ್ಕೊಂಡಿದ್ದೆ. ಹುಚ್ಚಿ ಥರ ಕಣ್ಣೀರು ಹಾಕ್ತಿದ್ದಾಳೆ. ಏನಾಗ್ತದೆ ಅಂತ ಅರ್ಥ ಆಗ್ತಾ ಇಲ್ಲ ಇಲ್ಲಿ ಆ ಚಿಕ್ಕಪ್ಪ, ತಾತ, ತಮ್ಮ ಯಾರಿಗೂ ಕೂಡ. ಬಟ್ ಇಲ್ಲಿ ನಳಿನ್ ಅವರಂತೂ ಫುಲ್ ಖುಷಿ ಪಡ್ತಿದ್ದಾರೆ. ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಇಲ್ಲಿ ಸಾಹಿತ್ಯಗೆ ಏನಾಗಿದೆ ಅಂತ. ನಂತರ ರೂಮಲ್ಲಿ ಅಳ್ತಾ ಇರ್ಬೇಕಿದ್ರೆ ಇಲ್ಲಿ ಚಿಕ್ಕಪ್ಪ, ಚಿಕ್ಕಮ್ಮ ಹಾಗೆ ತಾತ, ತಮ್ಮ ಎಲ್ಲರೂ ಕೂಡ ಬರ್ತಾರೆ. ಏನಾಯ್ತಮ್ಮ, ಯಾಕೆ ಅಳ್ತಾ ಇದೆಯಾ, ಏನಾಯ್ತು ಅಂತ ಕೇಳ್ತಾ ಇದ್ರೆ ಇಲ್ಲಿ ಹೆದರ್ಕೋತಿದ್ದಾಳೆ. ಅದನ್ನೇ ಪದೇ ಪದೇ ನೆನೆಸ್ಕೊಂಡು ನೆನೆಸ್ಕೊಂಡು ಇಲ್ಲ ಇಲ್ಲ ನಾನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕಾಲೇಜ್ಗೆ ಹೋಗೋದಿಲ್ಲ ಅಂತಿದ್ದಾಳೆ. ಯಾಕೆ ಪುಟ್ಟ, ಏನಾಯ್ತು ಅಂತ ಕೇಳ್ತಿದ್ರು ಕೂಡ ಇಲ್ಲ, ನಾನು ಕಾಲೇಜ್ಗೆ ಹೋಗಲ್ಲ, ನಾನು ಆಚೆಗೆ ಹೋಗಲ್ಲ, ನಾನು ಒಳಗಡೆನೆ ಇದ್ಬಿಡ್ತೀನಿ, ನನಗೆ ಭಯ ಆಗತ್ತೆ, ನನಗೆ ಅದನ್ನ ಎದುರಿಸೋಕೆ ಆಗೋದಿಲ್ಲ, ನನಗೆ ಹೆದರಿಕೆ ಆಗತ್ತೆ ಅಂತ ತುಂಬ ಹೆದರೋಗಿದ್ದಾಳೆ ಸಾಹಿತ್ಯ. ತುಂಬ ಕಣ್ಣೀರು ಹಾಕ್ತಿದ್ದಾಳೆ. ನಂತರ ಈ ಕಡೆ ಫುಲ್ ನಳಿನ ಅವ್ರಿಗಂತೂ ಖುಷಿ ಆಗ್ತದೆ. ನಂತರ ಬಂದಿದ್ದೆ, ಏನ್ ಸಾಹಿತ್ಯ ಈ ರೀತಿ ಮಾತಾಡ್ತಿದ್ಯಲ್ಲ, ಎಷ್ಟು ಆಸೆಯಿಂದ ನಿನ್ನನ್ನು ಕಾಲೇಜ್ಗೆ ಹೋಗ್ಬೇಕು ಅಂತ ನಾನೇ ಅಪ್ಲಿಕೇಶನ್ ಫಾರ್ಮ್ ತಂದು ಕಳಿಸ್ದೆ, ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲಮ್ಮ ಅಂದಾಗ, ಇಲ್ಲ ಚಿಕ್ಕಮ್ಮ, ನನ್ಗೆ ಎಲ್ಲೂ ಹೋಗಲ್ಲ, ನಾನು ಮನೇಲೇ ಇರ್ತೀನಿ ಅಂತ ತುಂಬಾನೇ ಅಳ್ತಿದ್ದಾಳೆ. ಆ ಕಡೆ ವಿಶ್ವಾಮಿತ್ರ ಅವರು ಡೋರ್ ಓಪನ್ ಮಾಡಿ ಡೋರ್ ಓಪನ್ ಮಾಡಿ ಯಾರದು ಲಾಕ್ ಮಾಡಿದ್ದು ಅಂತ ಕಿಚ್ಚಾಡ್ತಾ ಇದ್ರೆ ಅವ್ರ ಜೊತೆ ಯಾವಾಗ್ಲೂ ಇರ್ತಕ್ಕಂಥ ಒಂದು ಐದಾರು ಜನ ಹುಡುಗರು, ಕಾಲೇಜ್ ಹುಡುಗರು, ಸರ್ ಎಲ್ಲಿ ಹೋಗಿರ್ಬೋದು ಗೊತ್ತಾಗ್ತಾನೆ ಇಲ್ವಲ್ಲ, ಕಾಣಿಸ್ತಾನೆ ಇಲ್ವಲ್ಲ ಅಂತ ಹುಡುಕ್ತಿರ್ತಾರೆ. ಅಷ್ಟರಲ್ಲಿ ಸೌಂಡ್ ಕೇಳಿಸಿದೆ, ಡೋರ್ ಓಪನ್ ಮಾಡ್ತಾರೆ. ಯಾರು ನನ್ನ ಡೋರ್ ಓಪನ್ ಮಾಡಿದ್ದು, ಯಾವನವನು ಅಂತ ಕೇಳ್ತಿದ್ರೆ ಖಂಡಿತ ನಮಗೆ ಗೊತ್ತಿಲ್ಲ ಸರ್, ನಿಮ್ಮನ್ನೇ ನಾವು ಹುಡುಕ್ತಾ ಇದ್ವಿ ಅಂದಾಗ, ಇಲ್ಲ ಯಾವನು ನನ್ನ ಡೋರ್ ಓಪನ್ ಮಾಡ್ದ, ಎಲ್ಲ ಎಲ್ಲಿದ್ದಾರೆ, ನನ್ನನ್ನೇ ಲಾಕ್ ಮಾಡುವಷ್ಟು ಹೆಚ್ಕೊಂಡ್ಬಿಟ್ಟಿದ್ರ ನೀವು ಅಂತ ಹೇಳಿ ಫುಲ್ ರೆಬಲ್ ಆಗ್ಬಿಡ್ತಾರೆ. ರೆಬಲ್ ಆಗಿದ್ದೆ ಹೊರಗಡೆ ಬರ್ತಾರೆ. ಇಲ್ಲಿ ಸಾಹಿತ್ಯ ಸ್ವಯಂವರ ಅಂತ ಅನ್ಸಿರೋದನ್ನೆಲ್ಲ ನೋಡಿ ಏನ್ ಅನ್ಕೊಂಡಿದ್ರ, ಇದು ನನ್ನ ಕಾಲೇಜ್ ಅನ್ಕೊಂಡಿದ್ರ, ಏನ್ ಅನ್ಕೊಂಡಿದ್ರ, ಯಾರು ನನ್ನನ್ನ ಲಾಕ್ ಮಾಡಿದ್ದು, ಯಾರು ಈ ಥರ ಎಲ್ಲ ಮಾಡಿದ್ದು, ನನ್ನ ಕಾಲೇಜ್ಗೆ ಬಂದು ನನ್ನ ಅಧಿಕಾರನೇ ಕಿತ್ಕೊಂಡು ನನ್ನ ಮೇಲೆ ದರ್ಬಾರ್ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತ ಕಿಚ್ಚಾಡ್ತಿದ್ರೆ ಈ ಕಡೆ ನಟ ಬಂದಿದ್ದ, ಸರ್ ನಮಗೆ ನಿಜವಾಗ್ಲೂ ಕೂಡ ನಾವ್ ಯಾರೂ ಮಾಡಿಲ್ಲ ಸರ್, ನಿಜವಾಗ್ಲೂ ಇದನ್ನೆಲ್ಲ ಯಾರೋ ಕಾಲೇಜಿಂದ ಹೊರಗಡೆ ಬಂದವನು ಇದನ್ನೆಲ್ಲ ಮಾಡಿರೋದು ಸರ್, ನಮಗೂ ಕೂಡ ಗೊತ್ತಿಲ್ಲ, ನಾವು ಅವನ್ನ ಹಿಡ್ಕೊಳ್ಳೋ ಪ್ರಯತ್ನ ಮಾಡಿದ್ವಿ, ಬಟ್ ತಪ್ಪಿಸ್ಕೊಂಡು ಹೋಗ್ಬಿಟ್ಟ ಸರ್ ಅಂತಿದ್ರೆ ಯಾವನಿಗೆ ಧೈರ್ಯ ಇದೆ, ಯಾವನಿಗೋ ಹೊರಗಡೆ ಬಂದು ಇಂಥದ್ದೆಲ್ಲ ಮಾಡೋಕೆ ನನ್ನ ಹತ್ರ ಧೈರ್ಯ ಇಲ್ಲ, ಇಲ್ಲಿರೋನೇ ಯಾರೋ ಮಾಡಿರೋದು ಅಂತಾರೆ. ಖಂಡಿತ ಇಲ್ಲ ಸರ್, ನಾವ್ ಯಾರೂ ಖಂಡಿತ ಮಾಡಿಲ್ಲ ಅಂತ ಹೇಳಿ ನಂಬಿಸ್ತಿದ್ದಾರೆ. ನಂತರ ಈ ಕಡೆ ಅದೇ ಕಾಲೇಜಲ್ಲಿ ಇರ್ತಕ್ಕಂಥ ಪ್ರೊಫೆಸರ್ ಹೋಗಿದ್ದೆ, ಈ ಕಡೆ ರಾಧಾ ಟೀಚರ್ಗೆ ಕಾಲ್ ಮಾಡ್ತಿದ್ದಾರೆ. ನಂತರ ಇದನ್ನೆಲ್ಲ ಮೊದಲು ಕಿತ್ತಾಕಿ ಅಂತ ವಿಶ್ವಾಮಿತ್ರ ಅವರು ಆ ಸ್ವಯಂವರ ಪೋಸ್ಟರ್ಸ್ನೆಲ್ಲ ಕಿತ್ತಾಕಿಸ್ತಿದ್ದಾರೆ. ನಂತರ ರಾಧಾ ಟೀಚರ್ಗೆ ಕಾಲ್ ಮಾಡಿದ್ದೆ, ನೋಡಿ ಹೇ ಏನಾಯ್ತು ಗೊತ್ತಾ, ಇಲ್ಲಿ ಸಾಹಿತ್ಯ ಪೋಸ್ಟರ್ ಸ್ವಯಂವರ ಅಂತೆಲ್ಲ ಅಂಟಿಸಿದ್ರು, ಈ ರೀತಿ ಎಲ್ಲ ಆಯ್ತು ಅಂದ ತಕ್ಷಣ ಅದನ್ನ ಕೇಳಿದ್ದೆ ರಾಧಾ ಅವ್ರಿಗೂ ಕೂಡ ಆತಂಕ ಆಗತ್ತ. ತದನಂತರ ಈ ಕಡೆ ಕರ್ಣ ತಾನೇ ಸ್ಟೆಪ್ನಿನ ಬಿಚ್ಕೊಂಡ ಸ್ಟೆಪ್ನಿ ಒಂದನ್ನ ಹಾಕಿ ಮತ್ತೊಂದು ಟೈರ್ನ ಕಸ್ಕೊಂಡಿದ್ದೆ, ತಾನೇ ಬಾಹುಬಲಿ ರೇಂಜಲ್ಲಿ ತನ್ನ ಶೋಲ್ಡರ್ಸ್ನ ಮೇಲೆ ಹೊತ್ಕೊಂಡು ಎಲ್ಲಾದರೂ ಸಿಗತ್ತಾ ಮೆಕ್ಯಾನಿಕ್ ಶಾಪ್ ಅಂತ ಹುಡ್ಕೊಂಡು ಹೋಗ್ತಿದ್ದಾರೆ. ಅಷ್ಟರಲ್ಲಿ ಯಾರೋ ಒಬ್ರು ಬರ್ತಾರೆ. ಸರ್, ಇಲ್ಲೆಲ್ಲರೂ ಸುತ್ತಮುತ್ತ ರಿಪೇರಿ ಮಾಡ್ತಕ್ಕಂಥ ಶಾಪ್ ಇದೆಯಾ ಅಂದಾಗ ಇಲ್ಲಿ ಒಂದ್ ಕಿಲೋಮೀಟರ್ ದೂರದಲ್ಲಿ ಇದೆ ಅಂತಾರೆ. ಸರಿ ಆಯ್ತು ಅಂತ ಹೇಳಿ ಕರ್ಣ ಆ ಕಡೆ ಹೋಗ್ತಾ ಇದ್ರೆ ಈ ಕಡೆ ವನುಜ್ ಅವರು ಮನೆಯಲ್ಲಿ ಫುಲ್ ಖುಷಿಯಾಗಿದ್ದಾರೆ. ಅಷ್ಟರಲ್ಲಿ ಮಗಳು ಬರ್ತಾಳೆ. ಅಮ್ಮ, ನಾನು ಕೂಡ ನೋಡ್ತಾ ಇದ್ದೀನಿ, ಹಾಗೆ ನನಗೆ ತುಂಬ ಕಾಲ್ಸ್ ಬರ್ತಿದೆ, ಯಾಕೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂದಾಗ ಏನಿಲ್ಲ ಮಗಳ, ನಾನು ಏನೇ ಮಾಡಿದ್ರು ಕೂಡ ನೀನು ಒಳ್ಳೇದಕ್ಕೋಸ್ಕರನೇ, ಏನಿಲ್ಲ ಆರಾಮಿದ್ದೀನಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಮನೋಜ್ ಅವ್ರು ಅನ್ಕೋತಿದ್ದಾರೆ, ನನ್ನ ಮಗಳಿಗೆ ಯಾವತ್ತೂ ಕೂಡ ಖುಷಿಯಾಗಿರ್ಬೇಕು, ನನ್ನ ಮಗಳಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ನಾನು. ಈ ಸಾಹಿತ್ಯ ನನಗೆ ಅಷ್ಟೆಲ್ಲ ಅವಮಾನ ಮಾಡಿ ಅಷ್ಟೆಲ್ಲ ಆಟಿಟ್ಯೂಡ್ ತೋರಿಸ್ದೆ ಅಲ್ವಾ, ಖಂಡಿತ ನನಗೆ ಯಾವುದನ್ನ ಕೂಡ ಇಟ್ಕೊಂಡು ಅಭ್ಯಾಸ ಇಲ್ಲ. ಒಂದು ಪ್ರೀತಿ ಕೊಟ್ಟರು ಅಷ್ಟೇ, ಇಂಥ ರೀತಿಯ ಅವಮಾನ ಮಾಡಿದ್ರು ಅಷ್ಟೇ, ಎಲ್ಲನೂ ಕೂಡ ಬ್ಯಾಕ್ ಟು ಬ್ಯಾಕ್ ಕೊಡ್ತಾನೆ ಇರ್ತೀನಿ. ನಿನಗಾಗಿರೋ ಅವಮಾನ ಅಷ್ಟಿಷ್ಟೆಲ್ಲ ಇವತ್ತು ಕಾಲೇಜಲ್ಲಿ ಕರ್ಣ ಬಂದು ಕಾಪಾಡ್ತಾನೆ ಅಂತ ಅನ್ಕೊಂಡಿದ್ದೆ ಅಲ್ವಾ, ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಹತ್ರ ಬರೋಕ್ಕೂ ಕೂಡ ನಾನು ಬಿಡ್ತೀನ, ಯಾವುದೇ ಕಾರಣಕ್ಕೂ ಇವತ್ತು ಕರ್ಣ ನಿನ್ನ ಹತ್ರ ಬರೋದು ಇಲ್ಲ ಅಂತ ಹೇಳ್ತಿದ್ದಾರೆ. ತದನಂತರ ಆ ಕಡೆ ಕರ್ಣ ಹುಡ್ಕೊಂಡು ಹೋಗ್ತಾರೆ. ಫೈನಲಿ ಒಂದು ಮೆಕ್ಯಾನಿಕ್ ಶಾಪ್ ಸಿಗತ್ತೆ. ಆ ಮೆಕ್ಯಾನಿಕ್ ಹತ್ರ ಹೋಗ್ತಿದ್ದಾಗೆ ಈ ಟೈರ್ಗೆ ಪಂಚರ್ ಹಾಕೊಡ್ತೀರಾ ಸರ್ ಅಂತ ಕೇಳ್ತಿದ್ದಾಗೆ ಆ ವ್ಯಕ್ತಿಗೆ ಏನೋ ನೆನೆಸ್ಕೋತಿದ್ದಾರೆ. Because Karna ಬರೋಕ್ಕೂ ಮುನ್ನ ಆಲ್ರೆಡಿ ವನಜ್ ಅವರು ಆ ವ್ಯಕ್ತಿ ಹತ್ರ ಹೋಗಿದ್ರು. ಏನಾದರೂ ಈ ಹುಡುಗ ಏನಾದರೂ ನಿಮ್ಮ ಹತ್ರ ಬಂದು ಟೈರ್ ಪಂಚರ್ ಹಾಕಿಸ್ಕೊಡಿ ಹಾಕೊಡಿ ಅಂತ ಕೇಳಿದ್ರೆ ನೀವು ನಾನು ಕಾಲ್ ಮಾಡೋ ತನಕ ಹಾಕ್ಕೊಡ್ಬಾರ್ದು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತಡ ಮಾಡಬೇಕು ಅಂತ ಹೇಳಿದರು. ಇದರಿಂದ ನನಗೇನು ಪ್ರಯೋಜನ ಅಂದಿದ್ದಕ್ಕೆ ಕೈ ತುಂಬ ದುಡ್ಡು ಕೊಟ್ಟಿದ್ರು. ಸರಿ ಆಯಿತು ಅಂತ ಒಪ್ಕೊಂಡಿದ್ರು. ಹಾಗಾಗಿ ಅವರು ಕೂಡ ಕರ್ಣನ ಫೋಟೋ ತೋರಿಸಿದ್ರಿಂದಾಗಿ ಕರ್ಣನ್ನ ನೋಡ್ತಿದ್ದಾಗೆ ಇದು ಅವರು ಅನ್ನೋದನ್ನ ಆ ವ್ಯಕ್ತಿ ಗಮನಿಸ್ತಿದ್ದಾನೆ. ಏನಪ್ಪ ನಾನು ನಿಮ್ಮನ್ನು ಕೇಳ್ತಿದ್ದೀನಿ ಹಾಕೊಡ್ತೀನಾ ಅಂತ ಏನು ಮಾತಾಡದೆ ಸುಮ್ಮನಿದಾರಲ್ಲ ಅಂದಾಗ ಹಾಂ ಹಾಕೊಡ್ತೀನಿ, ಬಟ್ ಟೈಮ್ ಆಗುತ್ತೆ ಅಂದಾಗ ಸ್ವಲ್ಪ ಅರ್ಜೆಂಟ್ ಇದೆ ಹಾಕೊಡಿ ಅಂತಾರೆ. ಅವೆಲ್ಲ ಸಾಧ್ಯ ಇಲ್ಲ, ಸ್ವಲ್ಪ ಟೈಮ್ ಆಗುತ್ತೆ, ನಾವು ಊಟ ಮಾಡಬಾರ್ದ, ಮಾಡ್ತಿರೋ ಕೆಲಸನೇ ಊಟಕ್ಕೋಸ್ಕರ ಊಟ ಮಾಡಿ ಬಂದು ಹಾಕೊಡ್ತೀನಿ, ಅಲ್ಲಿ ತನಕ ಕಾಯ್ತೀರಿ ಅಂದಾಗ ಸರಿ ಆಯಿತು ಅಂತಾರೆ. ಊಟ ಮಾಡೋರ್ನ ತಡಿಬಾರ್ದಂತ ಅಂತ ಅನ್ಕೊಂಡು ಕರ್ಣ ವೆಯ್ಟ್ ಮಾಡ್ತಾ ಇದ್ರೆ ಆ ವ್ಯಕ್ತಿ ಒಳಗಡೆ ಹೋಗಿದ್ದೆ, ಹಾಕೊಡ್ಬೇಕಾ ಹಾಕೊಡ್ತೀನಿ ಹಾಕೊಡ್ತೀನಿ ಅಂತ ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ. ನಂತರ ಇಷ್ಟೊತ್ತಿಗೆ ಆಲ್ರೆಡಿ ಸಾಹಿತ್ಯಗೆ ಕಾಲೇಜಲ್ಲಿ ಎಲ್ಲ ಅವಮಾನ ಆಗಿ ಅವಳು ವಾಪಸ್ ಮನೆಗೆ ಹೋಗಿರ್ತಾಳೆ. ಖಂಡಿತ ನನ್ನ ಕೆಲಸ ಆಗಿರುತ್ತೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ವನಜ್ ಅವರು ಆ ವ್ಯಕ್ತಿಗೆ ಕಾಲ್ ಮಾಡ್ತಿದ್ರೆ ಆ ವ್ಯಕ್ತಿ ಕುಡ್ದದ್ದ ಅಮಲಲ್ಲಿದ್ದಾರೆ. ವನಜ್ ಅವ್ರ ಮಾತು ಕೇಳಿಸ್ಕೊತಾ ಇಲ್ಲ. ಹೇಗೆ ಕೇಳಿಸ್ತಿದ್ಯಾ ನನ್ನ ಮಾತು ಅಂತ ಹೇಳ್ತಿದ್ರೆ ಅಯ್ಯೋ ಈ ಅಮ್ಮ ಒಂದು ಅಂತ ಅನ್ಕೊಂಡು ಫೋನನ್ನು ಇಟ್ಟೇ ಬಿಡ್ತಾರೆ. ಫೈನಲಿ ಇಲ್ಲಿ ಏನಪ್ಪ ಇಷ್ಟೊತ್ತಾಯ್ತು ಈ ವ್ಯಕ್ತಿ ಬರಲೇ ಇಲ್ವಲ್ಲ ಅಂತ ಸರ್ ಸರ್ ಅಂತ ಕೂಗ್ತಾರೆ. ಕರ್ಣ ಬರದೇ ಇದ್ದಾಗ ಅದೇ ಗೋಡೌನ್ ಒಳಗಡೆ ಹೋಗಿ ನೋಡ್ತಾರೆ. ನೋಡಿದ್ರೆ ಆಲ್ರೆಡಿ ಕುಡ್ದು ಮತ್ತಲ್ಲಿದ್ದಾರೆ. ಈ ಕಡೆ ಕರ್ಣನ್ಗಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ವನಜ್ ಅವ್ರಿಗಂತೂ ಫುಲ್ ಟೆನ್ಷನ್ ಆಗ್ತದೆ. Because ಅವರು ಕಾಲ್ ಮಾಡಿ ರಿಪೇರಿ ಮಾಡು ಅಂತ ಹೇಳೋಕ್ಕೂ ಕೂಡ ಆ ವ್ಯಕ್ತಿ ಕೇಳೋ ಒಂದು ಮತ್ತಲ್ಲಿರೋದ್ರಿಂದ ಕೇಳೋ ಒಂದು ವಿವೇಚನೆ ಕೂಡ ಇಲ್ಲ ಆ ವ್ಯಕ್ತಿಗೆ, ಆ ಒಂದು ತಾಳ್ಮೆ ಕೂಡ ಇಲ್ಲ. ಹಾಗಿದ್ರೆ ಇಲ್ಲಿ ಕರ್ಣ ಆ ಒಂದು ಪ್ರದೇಶದಲ್ಲೇ ಲಾಕ್ ಆಗ್ಬಿಡ್ತಾನೆ. ಹಾಗಿದ್ರೆ ಕರ್ಣನ್ಗಲ್ಲಿ ಏನಾಗ್ಬಹುದು, ಏನಾಗುತ್ತೆ, ಸಾಹಿತ್ಯ ಕತೆ ಇಲ್ಲೇನಾಗುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.